ಅವರಿಗೆ ನಮಸ್ಕರಿಸುತ್ತಾ, ಇವತ್ತ ನಮ್ಮ ತಂದೆ ತಂದೆಯವರಾದ ಶ್ರೀಮಾನ್ ನಿಂಗಯ್ಯನವರು ಇವತ್ತು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಮಾರ್ಚು ಮೊನ್ನೆ ನಾಲ್ಕನೇ ತಾರೀಕು ಆಗಲಿ ಅವರು ದೈವಧೀನ ಇದ್ದರು. ಅದನ್ನು ಇವತ್ತು ಮೊದಲನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ನಮ್ಮ ತಂದೆಯರ ಸ್ಮಾರಕ ಭವನ ಒಂದು ಮಾಡಬೇಕು ಅಂತ ಹೇಳಿ ಮನ್ಸಿಗೆ ಬಂತು. ಅದನ್ನು ಇದೇ ಮಾರ್ಚ್ ನಾಲ್ಕರಂದು ಸ್ಮಾರಕ ಭವನ ಉದ್ಘಾಟನೆ ಹಾಗೂ ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಇವತ್ತು ನಮ್ಮ ತಂದೆಯವ್ರನ್ನ ಆಗಲಿ ಒಂದು ವರ್ಷ ಆಗಿರೋದ್ರಿಂದ ನೆನಪಿಸುತ್ತಾ ಈ ಕಾರ್ಯಕ್ರಮವನ್ನು ಮಾರ್ಚು ನಾಲ್ಕು ಅವರು ಏನು ಮೊದಲನೇ ವರ್ಷದ್ದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಇವತ್ತು ಭವನದ ನಮ್ಮ ಸ ನಮ್ಮ ಅಪ್ಪಾಜಿಯವರ ದೇವಸ್ಥಾನ ಮಂಟಪವನ್ನು ಉದ್ಘಾಟನೆಗೆ ನಮ್ಮ ಸಮಾಜದ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿಯ ಆಶೀರ್ವಾದದೊಂದಿಗೆ ಹಾಗೂ ತಾಲೂಕಿನ ಎಲ್ಲ ನಮ್ಮ ಗೊಡೆಕೆರೆ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಎಲ್ಲ ಸಮಾಜದ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ನಾಲ್ಕನೇ ತಾರೀಕು ಮಂಗಳವಾರ ದಿವಸ ಬೆಳಿಗ್ಗೆ ನಮ್ಮ ಸೋಮನಹಳ್ಳಿ ತೋಟದ ಮನೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಇವತ್ತು ಸ್ಮಾರಕ ಭವನ, ಇವತ್ತೆಲ್ಲರೂ ಹೇಳ್ತಾರೆ ಸ್ಮಾರಕ ಭವನ ಮಾಡಬೇಕು ಅಂತ ಹೇಳಿ. ನಮ್ಮ ತಾಲೂಕಲ್ಲಿ ತಂದೆ ತಾಯಿ ಸ್ಮಾರಕ ಭವನ ಒಂದು ನೆನಪಾಗಿ ನಮ್ಮನ್ನು ಹುಟ್ಟಿಸಿ ಬೆಳೆಸಿ ಇವತ್ತು ಮಾಡೋದಕ್ಕೆ ಈ ಸ್ಮಾರಕ ಭವನ ಮಾಡೋಣ ಅಂತ ನಾವು ಹೊರಟಿದ್ದೀವಿ. ಕಾರ್ಯನೂ ಈಡೇರಿಸ್ಬೇಕು ಅಂತ ಹೊರಟಿದ್ದೀವಿ ಸರ್. ರಾಜ್ಯದ ಜನತೆ, ನಮ್ಮ ಮಕ್ಕಳಾಗಲಿ, ನಮ್ಮ ತಂದೆಯರಾಗಲಿ, ನಮ್ಮ ಎಲ್ಲ ಕರ್ನಾಟಕದ ಏನು ನಮ್ಮ ಜನತೆ ಐತೋ, ತಂದೆಯರು ತಂದೆ ತಾಯಿ ನಮಗೆ ದೇವರು ಮೊದಲಿನ ಭಾಗ, ಆಮೇಲೆ ದೇವಸ್ಥಾನದಲ್ಲಿರೋ ದೇವ್ರುಗಳು ಒಂದಾದರೆ ನಮಗೇನು ತಂದೆ ತಾಯಿ ನಮ್ಮನ್ನು ಹೊತ್ತು ಸಾಕಿ ನಮ್ಮ ತಾಯಿಯಾದವಳು ಎಲ್ಲ ಸಾಕಿರ್ತಾರೆ. ಇವತ್ತಿನ ಕಾಲ ಏನಾಗೈತೆ, ತಂದೆ ತಾಯಿದರಿಗೆ ಎಷ್ಟೋ ಜನ ತಂದೆ ಇದ್ದರೂ ಸಹ ತಾಯಿ ಇದ್ದರೂ ಸಹ ಮಕ್ಕಳು ನೋಡ್ಕೊಂಡು ಅವ್ರನ್ನ ಊಟಕ್ಕೂ ಸಹ ಭಾಳ ತೊಂದರೆ ಕೊಡೋ ಸಮಾಜ ಐತಿ. ಮು ಅದಕ್ಕೋಸ್ಕರನೇ ಇವೆಲ್ಲ ಮುಂದೆ ಹೋಗ್ಲಾಡಿಸ್ಬೇಕು. ತಂದೆ ತಾಯಿ ಎಷ್ಟೋ ಜನ ನಾನು ನೋಡಿದ ಮಟ್ಟಿಗೆ ಅನಾಥಾಶ್ರಮಗಳಿಗೆ ಕಳಿಸಿದ್ದಾರೆ. ಅನಾಥಾಶ್ರಮ ಅನಾಥಾಶ್ರಮ ಅನಾಥಾಶ್ರಮಗಳಿಗೆ ತಂದೆ ತಾಯಿ ಕಳಿಸಿದ್ದಾರೆ. ಅವರು ಅಷ್ಟೆಲ್ಲ ಮಾಡಿ ಆ ದೇವರು ತಂದೆ ತಾಯಿ ಪೂ ದೇವಸ್ಥಾನದ ಗುಡಿ ಪೂಜೆ ಸದ ತಂದೆ ತಾಯಿ ಪೂಜಿಸ್ಬೇಕು ಅಂತ ನನ್ನ ಮನಸ್ಸು. ಅದಕ್ಕೆ ಇವತ್ತು ಮಕ್ಕಳನ್ನ ಇಷ್ಟೆಲ್ಲ ಅವ್ರು ಹುಟ್ಸಿ ಅವ್ರ ತ ಹೆಣ್ಣು ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಸಾಕಿರ್ತಾರೆ. ಇವತ್ತು ನಾವು ಅದನ್ನು ತಂದೆ ತಾಯಿ ನಾವು ಬಡ ಕುಟುಂಬದಲ್ಲಿ ಬಂದು ನಮ್ಮ ತಂದೆಗೆ ನಮಗೆ ಆರು ಜನ ಮಕ್ಕಳು. ಅವರು ಈ ಭಾಗದಲ್ಲಿ ರೈತರು ಮಕ್ಕಳಾಗಿ ಕೂಲಿ ಕಾರ್ಮಿಕರಾಗಿ ನಮ್ಮನ್ನು ಸಾಕಿದರು. ನಮಗೆ ಅದೇ ಉದ್ದೇಶದಿಂದ ಈ ಬ ಈಗ ತಂದೆ ತಾಯಿ ಸಾಕ್ತವ್ರು ನಾವೆಲ್ಲಿ ಈ ಮಟ್ಟಕ್ಕೆ ಹೋಗ್ತಿದ್ವು ಅನ್ನೋ ಉದ್ದೇಶದಿಂದ ಸ್ಮಾರಕ ಭವನ ಒಂದು ನಿರ್ಮಾಣ ಮಾಡಬೇಕು. ಎಲ್ಲ ಇವತ್ತು ಕರ್ನಾಟಕ ಜನತೆ ಅವ್ರ ಕೈಲಿ ಆದ ಶಕ್ತಿಗೆ ತಂದೆ ತಾಯಿಗೆ ಏನು ಪೂಜಿಸ್ಬೇಕು ಆ ಗೌರವ ಕೊಡಬೇಕು ಅಂತ ಮುಂದಿನ ದಿವಸದಲ್ಲಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅದ್ಭುತವಾಗಿದೆ. ನಮ್ಮ ಡಿಸ್ಟಿಕಲ್ಲಿ ಯಾರೋ ಒಬ್ರು ಮಾಡಿರ್ಬೋದು ಅಥವಾ ಇಲ್ಲಿ ನಮ್ಮ.
ಹ್ಞೂ ಹ್ಞೂ ಸರ್. ಚಿಕ್ಕನಾಯಕನಹಳ್ಳಿ ತಾಲೂಕು ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಮ್ಮ ಕಷ್ಟಪಟ್ಟು ನಾವು ಇವತ್ತಿನವರೆಗೂ ಇಲ್ಲಿ ಕಲ್ಲು ಕೆಲಸ, ಇವತ್ತು ಈ ಭಾಗದಲ್ಲಿ ಕಡ್ಡಿಲಿ ಸತ್ಯ ಅಂತೇಳಿ ಹುಡುಗ ಒಂದು ದೇವಸ್ಥಾನ ಶಿಲ್ಪಿ ಶಿಲೆ ಕೆಲಸ ಮಾಡ್ತಿದ್ದನು. ಅವರು ಎಲ್ಲ ದೇವಸ್ಥಾನಗಳನ್ನು ಕಟ್ತಿದ್ರು. ನಾವು ಎಲ್ಲಿ ಹಳ್ಳಿಗಳಲ್ಲಿ ಯಾವ್ದಾರು ಒಂದು ದೇವಸ್ಥಾನಕ್ಕೆ ಹೋದರೆ ಇದನ್ನು ಕೊಡ್ರಪ್ಪ ಅಂತ ಹೇಳ್ತಿದ್ರು. ಆ ದೇವಸ್ಥಾನಗಳಿಗೆ ಐವತ್ತು ಸಾವಿರ ಕೊಡ್ತೀವಿ, ಲಕ್ಷ ಕೊಡ್ತೀವಿ ನೀವು, ಆಮೇಲೆ ಎಲ್ಲ ಪೂರ್ತಿ ದೇವಸ್ಥಾನಗಳಿಗೆ ಕೊಡ್ತಿದ್ವು. ಹಂಗಾಗಿ ಹಂಗೆ ಪರಿಚಯ ಆದಾಗ ನಾವು ನಮ್ಮ ತಂದೆಯವ್ರ ಕಾ ಹಿಂಗೆ ಮಾಡಬೇಕು ಅಂದಾಗ ಹಸಿರು ಎಲ್ಲ ಇವತ್ತು ಲಾಸ್ಟು ಅನ್ನೋ ಹೊತ್ತಿಗೆ ಇವತ್ತು ನಮ್ಮ ತಂದೆಯವ್ರ ಸ್ಮಾರಕ ಭವನ ಎಲ್ಲ ಅನ್ನದಾನ ಎಲ್ಲ ಖರ್ಚು ಎಲ್ಲ ಒಂದು ಐವತ್ತು ಲಕ್ಷವರೆಗೂ ಆಗ್ಬೋದು ಅಂತ ನನ್ನ ನಿರೀಕ್ಷೆ ಐತೆ. ನಾವು ಅಂದ್ಕೊಂಡಂಗೆ ಆಗಲಿಲ್ಲ, ಮೂವತ್ತು ಲಕ್ಷಕ್ಕೆ ಆಗುತ್ತೆ ಅಂದ್ಕೊಂಡು ಇನ್ನೂ ಇಪ್ಪತ್ತು ಲಕ್ಷ ಜಾಸ್ತಿ ಆಯಿತು. ಅದರಿಂದ ನಾವು ಈ ಸ್ಮಾರಕ ಭವನ ಮಾಡಿದ್ವಿ ಸರ್.
ಮಂಟಪ ಎಷ್ಟಾಯ್ತು?
ಸರ್ ಮಂಟಪ ಮೂವತ್ತು ಲಕ್ಷ ಮಂಟಪ ಸರ್, ಪಾಯ ವಿತ್ ಮಂಟಪ ಮೂವತ್ತು ಲಕ್ಷವರೆಗೂ ಇಲ್ಲಿವರೆಗೂ ಖರ್ಚಾಗಿದೆ ಸರ್.
ನಿಮ್ಮ ತಂದೆಯವ್ರ ಹೆಸರೇನು?
ನಿಂಗಯ್ಯ ಅಂತ, ಶ್ರೀಮಾನ್ ನಿಂಗಯ್ಯನವರು. ಅವ್ರ ತಂದೆಯವ್ರ ಹೆಸರು ಕಲ್ಲೆ ನಿಂಗಯ್ಯ ಅವರು. ಅದಕ್ಕೋಸ್ಕರನೇ ನಾವು ಹಳ್ಳೀಲಿ ನಾವು ಎಲ್ಲ ಭಾಳ ಕಷ್ಟಪಟ್ಟು, ನನಗೀಗ ನಲವತ್ತೊಂಬತ್ತು ವರ್ಷ ವರ್ಷ ತುಂಬಿ ಐವತ್ತಕ್ಕೆ ಬಿದ್ದೈತೆ. ನಾವು ಏನೋ ಒಂದು ಇವತ್ತು ಈ ಸ್ಮಾರಕ ಭವನ ಮಾಡಬೇಕು ಅನ್ನಿಸ್ತು. ನಾನು ನನ್ನ ಚಿಕ್ಕನಾಯಕನಹಳ್ಳಿ ವೃತ್ತಿ ಜೀವನದಲ್ಲಿ ನಾನು ಬಂದು ಬೆಳೆದ ದಾರಿ, ನಾವೆಲ್ಲ ಕೂಲಿ ಪಾಲಿ ಮಾಡ್ಕೊಂಡೇ ಬಂದಿರೋದು ಸರ್. ನಾವೇನು ಆದಂಥ ಶ್ರೀಮಂತರಲ್ಲ, ಯಾವ ರಾಜಕಾರಣಿ ಮಕ್ಕಳಲ್ಲ, ಸಚಿವರು ಮಕ್ಕಳಲ್ಲ, ಯಾವುದೂ ಇಲ್ಲ. ನಮಗೇನು ಬಡ ಹಳ್ಳೀಲಿ ಹುಟ್ಟಿದು ಏನೋ ಒಂದು ಗಾರೆ ಕೆಲ್ಸಕ್ಕೆ ಕರ್ನೆ ಇಟ್ಕೊಂಡು ಹೋದು ಭಗವಂತ ನಮ್ಮನ್ನು ಇವತ್ತು ಆ ದಾರೀಲಿ ನಡೆಸ್ತಾವನೆ. ನಾವು ಯಾರಿಗೂ ಬೇರೆ ಇದಿಲ್ಲ. ನಮಗೆ ಬೆಳ್ಕೊಂಡ್ ಬೆಳ್ಕ ಹಂಗೆ ಏನೋ ಒಂದು ಮಾಡ್ಕೊಂಡು ಇದೀವಿ ಸರ್. ನಾವು ಜೀವನ ನಮ್ಮದು ನಾವು ಎಲ್ಲ ಬೆಳ್ಕೊಂಡು ಒಂದು ಐ ಐವತ್ತು ಸಾವಿರ ದುಡಿದ್ರೆ ಐದು ಸಾ ನಲ್ವತ್ತೈದು ಇಪ್ಪತ್ತೈದು ಸಾವಿರ ನಾನು ದೇವಸ್ಥಾನಗಳಿಗೆ ಅನುದಾನ ಮಾಡ್ತೀನಿ, ಇನ್ನು ಇಪ್ಪತ್ತೈದು ಸಾವಿರ ನಾವು ಜೀವನ ಮಾಡ್ತೀವಿ ಸರ್.